Hi, welcome to Home Lead. ನಾವು ಇವತ್ತು ನಮ್ಮ ಮನೆಯಲ್ಲಿ ಒಂದು ಹಸು ಕರು ಹಾಕಿತ್ತು, ಅದರ ನಾಲ್ಕನೇ ದಿನ ಆಗಿತ್ತು. ಹಾಲನ್ನು ತಗೊಂಡು ಗಿಣ್ಣು ಮಾಡೋಣ ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ದೀವಿ. ಈ 3 ಮತ್ತು 4ನೇ ದಿನದ ಹಾಲನ್ನು ತಗೊಂಡು ಗಿಣ್ಣು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೂಡ ಒಳ್ಳೆ ಪ್ರೋಟೀನ್ ಕೂಡ ಇರುತ್ತೆ ಗಿಣ್ಣಿನ ಹಾಲಲ್ಲಿ. ಅದಕ್ಕೋಸ್ಕರ ನಾವು ಈ ಹಾಲನ್ನು ತಗೊಳ್ತಾ ಇದ್ದೀವಿ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ದಪ್ಪ ತಳ ಪಾತ್ರೆನ ತಗೊಂಡು ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದು ಕಾಯೋದಕ್ಕೆ ಕೂಡ ಬಿಡೋಣ. ಈಗ ನಾನು ಗಟ್ಟಿ ಅವಲಕ್ಕಿನ ಒಂದು ಬೌಲು ತಗೊಂಡು ಚೆನ್ನಾಗಿ ತೊಳೆದು ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ನಾವು ಅವಲಕ್ಕಿ ಬದಲಿಗೆ ನಾವು ಮಂಡಕ್ಕಿ ಕೂಡ ಯೂಸ್ ಮಾಡ್ಬೋದು. ಹಾಗೆ ಒಂದು ನಾನು ಬಾಣಲಿನಲ್ಲಿ ಒಂದು ಅರ್ಧ ಬೌಲಷ್ಟು ರವೆನ ತಗೊಂಡು ಅದನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ರವೆನ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಈಗ ಹಾಲು ಕೂಡ ನೋಡಿ ಈ ರೀತಿಯಾಗಿ ಒಡೆದಿದೆ. ಇದು ಇನ್ನೂ ಚೆನ್ನಾಗಿ ಕುದಿಬೇಕು. ಗಿಣ್ಣಾಳು ಈ ರೀತಿಯಾಗಿ ಒಡ್ಕೊಳ್ಳುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾ ಹೋಗ್ತಾರೆ ಗಿಣ್ಣನ್ನು. ಕೆಲವೊಬ್ಬರು ಬರೀ ಹುರಿಗಡಲೆ ಪೌಡರನ್ನು ಸೇರಿಸ್ಕೊಂಡು ಕೂಡ ಗಿಣ್ಣನ್ನು ಮಾಡ್ತಾರೆ. ಕೆಲವೊಬ್ಬರು ಬರೀ ಕೇಕ್ ರೀತಿಯಾಗಿ ಕೂಡ ಮಾಡ್ತಾರೆ. ನೋಡಿ, ಈ ರೀತಿಯಾಗಿ ದಪ್ಪ ದಪ್ಪ ಹರಳಾಗಿ ಬಂದಿದೆ. ಇದರಲ್ಲಿರೋ ನೀರಿನಂಶ ಕೂಡ ಇನ್ನೂ ಕಮ್ಮಿ ಆಗಬೇಕು, ಆ ರೀತಿಯಾಗಿ ಕುದಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಶೇಂಗಾ ಬೀಜ ಕೂಡ ಹುರ್ಕೊಂಡಿದ್ದೀನಿ. ನೋಡಿ, ನೀರಿನಂಶ ಕೂಡ ಕಮ್ಮಿ ಆಗಿದೆ. ಈಗ ನಾನು ಹುರ್ಕೊಂಡಿರೋ ಶೇಂಗಾ ಬೀಜನ ಸಿಪ್ಪೆ ತೆಗೆದು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಹುರಿಗಡಲೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಸಾಕು, ತುಂಬ ರುಬ್ಕೊಳ್ಬಾರ್ದು. ಹಾಗೆ 2 ಏಲಕ್ಕಿ ಕಾಯಿ ಕೂಡ ಸೇರಿಸ್ಕೊಂಡು ಈ ರೀತಿಯಾಗಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಗಿಣ್ಣನ ತಿನ್ನಬೇಕಾದ್ರೆ ನಮಗೆ ಶೇಂಗಾ ಬೀಜ ಮಧ್ಯದಲ್ಲಿ ಸಿಕ್ಕರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಬೆಲ್ಲ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಗಿಣ್ಣಿಗೆ ಸ್ವಲ್ಪ ಬೆಲ್ಲನ ಎಕ್ಸ್ಟ್ರಾನೇ ತಗೊಳ್ಳುತ್ತೆ. ಈಗ ಈ ಗಿಣ್ಣು ಜೊತೆಗೆ ಬೆಲ್ಲ ಚೆನ್ನಾಗಿ ಹೊಂದ್ಕೊಳ್ಬೇಕು, ಆ ರೀತಿಯಾಗಿ ಕುದಿಸ್ಕೋಬೇಕು ಚೆನ್ನಾಗಿ. ಈಗ ಇದಕ್ಕೆ ನಾನು ನೆನೆಸಿಟ್ಕೊಂಡಿರೋ ಅವಲಕ್ಕಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಅವಲಕ್ಕಿ ನೆಂದಿರೋದ್ರಿಂದ ತುಂಬ ಬೇಯಿಸೋ ಅಷ್ಟು ಏನಿರಲ್ಲ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ಇದಕ್ಕೆ ನಾವು ಹುರಿದಿಟ್ಕೊಂಡಿದ್ದೀವಲ್ಲ ಆ ರವೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ರವೆನ ಸೇರಿಸ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ರವೆ ಕೂಡ ಮೀಡಿಯಮ್ ರವೆ ಇರೋದ್ರಿಂದ ಬೇಗನೆ ಅರಳುತ್ತೆ. ಈಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಶೇಂಗಾ ಹಾಗೆ ಹುರಿಗಡಲೆ ಪೌಡರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿ ಕೂಡ ಸೇರಿಸ್ಕೊಂಡಿದ್ದೀನಿ. ನಾವು ಹಸಿ ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೊಳ್ಬೋದು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲನೂ ಹೊಂದ್ಕೊಳ್ಳೋ ರೀತಿಯಾಗಿ ಉರಿ ಕೂಡ ಇರಬೇಕು. ಚಿಕ್ಕದಾಗಿ ಉರಿನ ಇಟ್ಕೊಂಡೇ ಈ ರೀತಿಯಾಗಿ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಗಟ್ಟಿಯಾಗಿದೆ. ಈಗ ಇದನ್ನು ಒಂದು 5 ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಹಾಗೆ ಬಿಡೋಣ. ನೋಡಿ ಈ ರೀತಿಯಾಗಿ ರೆಡಿಯಾಗಿದೆ ಗಿಣ್ಣು. ಇದು ತಣ್ಣಗಾದ ನಂತರ ಇನ್ನೂ ಸ್ವಲ್ಪ ಗಟ್ಟಿ ಕೂಡ ಆಗತ್ತೆ. ಈ ರೀತಿಯಾಗಿ ರೆಡಿಯಾಗಿದೆ. ನೀವೆಲ್ಲ ಯಾವ ರೀತಿಯಾಗಿ ಗಿಣ್ಣನ್ನು ಮಾಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಈ ರೀತಿ ಗಿಣ್ಣನ್ನು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಕೂಡ ಮಾಡಿ. ತುಂಬ ರುಚಿಯಾಗಿರುತ್ತೆ. ನೋಡಿ ಈಗ ರೆಡಿಯಾಗಿದೆ ಗಿಣ್ಣು. Thank you for watching.